ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಲ್ಲೇ ಹಾಕಿ ಸಾಕು, ಕೀಳಿ ಹಾಕ್ಸ್ಬಿಟ್ರೆ ಆಯ್ತು.
ಹತ್ಬಹುದಾ? ನಿಮ್ ಫೋಟೋ ಬಂದ್ಬಿಡ್ತದೆ ಅದ್ರ ಮೇಲೆ.
ಇದೆ ಸೆಂಟರ್ ಇದೆ. Double nine
ನೋಡ, ಒಂದ್ ಚೇರ್ ಬರ್ತಾ ಇದೆ ಅಂದ್ರೆ ಮೇಲ್ಗಡೆಗೆ ಹಾರ ಹಾಕ್ಬಿಡ್ತೀವಿ.
eight two six four six two eight two. ಹಾಂ ಸರಿ. ನೀವು ಎಲ್ಲಿಂದ ಬಂದಿದ್ದೀರಿ ಸರ್? ನೀವು ಎಲ್ಲಿಂದ ಬಂದ?
ನಾನು ನಂಜನಗೂಡಿಂದ ನಮ್ಮ ಜನಾಂಗದ ನಂಟು ಬಳಗು ಬಂಧದ ವ್ಯವಹಾರದಿಂದ ಅವರೇ ಕರೆದಿರೋದ್ರಿಂದ, ನಾನು ಇಲ್ಲಿಯ ಯಜಮಾನರುಗಳು ಕರೆದಿರೋದ್ರಿಂದ ನಂಜನಗೂಡಿಂದ ಬಂದಿದ್ದೀನಿ ಆತ್ಮೀಯರೇ.
ಸರಿ, ನೀವು ನಂಜನಗೂಡು ಏನಾಗಿ ಸರ್ ಲೀಡರ್ ಆಗಿದ್ದೀರಿ ಸರ್?
ನಾನು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷನಾಗ ಆಗಿದ್ದೀನಿ. ಜಾಮಿಯಾ ಮಸೀದಿ, ಈದ್ಗಾ ಮಸೀದಿಗೆ ಅಧ್ಯಕ್ಷನಾಗಿದ್ದೀನಿ. ಡಾಕ್ಟರ್ ಅಂಬೇಡ್ಕರ್ ಅವರ ಭಾರಿ ಪ್ರೀತಿ ವಿಶ್ವಾಸ, ಅವರ ಭಕ್ತನ ಕೂಡ ಆಗಿದ್ದೀನಿ.
ನಿಮ್ಮ ಹೆಸರು ಸರ್?
ಅಲ್ಹಾಜಿ ಎಂ ಅಬ್ದುಲ್ ಖಾದರ್.
ಓಕೆ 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 ಈಗ ಮಾಲಾರ್ಪಣೆ ಮಾಡ್ತಾಯಿದ್ದೀರಿ ಈಗ ಮಾ
ಮಾಡ್ತಾ ಇದ್ದೀವಿ. ಇಡೀ ನಮ್ಮ ಬದನಾಳ್ ಯಜಮಾನರುಗಳ ಸಮೇತ ನನ್ನ ಅಧ್ಯಕ್ಷತೆಯಲ್ಲಿ ಮಾಲಾರ್ಪಣೆ ಮಾಡ್ತಾ ಇದ್ದೀವಿ.
Okay, thank you.
ಆಯ್ತದೇನಪ್ಪ?
Okay.
ಇಡೀ ಬದನಾಳ್ ಜನತೆಯ ಪರವಾಗಿ ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಪುತ್ರಿ ಪುತ್ಥಳಿಗೆ ಗುಲಾಬಿ ಹೂವಿನ ಹಾರ ಹಾಕಿದ್ದೀವಿ. ಎಪ್ಪತ್ತೈದು ಹಾಕಬೇಕಾದ ಕಾರಣ, ಎಪ್ಪತ್ತೈದು ವರ್ಷದಲ್ಲಿ ಬರೆದಿರ್ತಕ್ಕಂಥ ಭಾರತ ದೇಶದ ಸಂವಿಧಾನ ಇವತ್ತಿಗೂ ಎಲ್ರಿಗೂ ನೆಮ್ಮದಿ ಪಡಿಸ್ಬೇಕಾದ್ರೆ ಅದು ಯಾವ ದೇವ ಶಕ್ತಿ, ದೇವರು ಅವ್ರಿಗೆ ಆ ಶಕ್ತಿ ಕೊಟ್ಟಿರೋದ್ರಿಂದ ಅದೇ ಪ್ರೀತಿ ವಿಶ್ವಾಸದ ಜೊತೆ ನಾವು ಅವ್ರ ಜೊತೆಲಿ ಇದ್ದೀವಿ.
Thank you, thank you.